ಗ್ಯಾಸ್ಟ್ರಿಕ್ ಸಮಸ್ಯೆನ ಕಲರ್ ಥೆರಪಿ ಹಾಗೂ ಸೀಡ್ ಥೆರಪಿ ಮೂಲಕ ಹೇಗೆ ಸರಿ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ನಮಸ್ತೆ, ನಾನು Nesha acupressure healer. ಮೊದಲನೇದಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬಳಲ್ತವ್ರಿಗೆ ಸ್ಟಮಕಲ್ಲಿ ಎಕ್ಸೆಸ್ ಹೀಟ್ ಆಗಿರುತ್ತೆ. ಅಂದರೆ ಡೈಲಿ ಅವರಿಗೆ ಗ್ಯಾಸ್ ಪಾಸ್ ಆಗ್ತಾ ಇರುತ್ತೆ. ತಿಂದಿರೋದು ಪದಾರ್ಥಗಳು ಬೇಗ ಬೇಗ ಡೈಜೆಷನ್ ಆಗಿಬಿಟ್ಟು ಅವ್ರಿಗೆ ಪದೇ ಪದೇ ಹಸಿವು ಆಗ್ತಾ ಇರುತ್ತೆ. ಇದನ್ನ ಗ್ಯಾಸ್ಟ್ರಿಕ್ ಅಂತ ಹೇಳ್ತೀವಿ. ಅಲ್ಲಿ ಸ್ಟಮಕ್ಕಲ್ಲಿ ನಾವು ಅಗ್ನಿತತ್ವನ ಕಡಿಮೆ ಮಾಡಿಬಿಟ್ಟು ಜಲತತ್ವನ ರೇಸ್ ಮಾಡಿದಾಗ ಗ್ಯಾಸ್ಟ್ರಿಕ್ ಸಮಸ್ಯೆ ತಂತಾನೇ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಕಲರ್ ಥೆರಪಿಯಲ್ಲಿ ಈ ಡಾರ್ಕ್ ಗ್ರೀನ್ ಕಲರ್ ಇದನ್ನ ಸ್ಟಮಕ್ ರಿಫ್ಲೆಕ್ಸ್ಗೆ ಈ ರೀತಿ ಒಂದು ಡಾಟ್ ಇಡಬೇಕು, ಎರಡು ಕೈಯಲ್ಲೂ ಡಾಟ್ ಇಡಬೇಕು ಈ ರೀತಿ. ಇಲ್ಲಿದ್ರೆ ನಂಬರ್ ಥೆರಪಿಯಲ್ಲಿ ಕಲರ್ ನ್ಯೂಮರಾಲಜಿಯಲ್ಲಿ ನಂಬರ್ 4 ಅಂತ ಬರೀಬೇಕು ಈ ರೀತಿ. ಅಲ್ಲಿ ಜಲತತ್ವ ಹೆಚ್ಚಾಗುತ್ತೆ ನಿಮಗೆ. ಇದನ್ನ 15 ದಿವಸದಿಂದ 20 ದಿವಸ ತನಕ ಮಾತ್ರ ಮಾಡಿ ಡೇ ಟೈಮಲ್ಲಿ 4ರಿಂದ 5 ಗಂಟೆಗಳ ಕಾಲ ಹಾಕೊಳ್ಬೇಕು. ಜೊತೆಗೆ ಸೀಡ್ ಥೆರಪಿಯಲ್ಲಿ ನೋಡಿ, ಒಂದು ಟೇಪ್ಗೆ ಈ ರೀತಿ ಮೆಂತೆಕಾಳನ್ನ ಅಂಟಿಸ್ಕೊಳ್ಬೇಕು. ಈ ಸ್ಟಮಕ್ ರಿಫ್ಲೆಕ್ಸ್ಗೆ ಈ ರೀತಿ ಹಾಕಿ ದಿನ ರಾತ್ರಿ ಹಾಕಬೇಕು, ಬೆಳಗ್ಗೆ ಎದ್ದು ತೆಗೆದುಬಿಡಬೇಕು. ಇದನ್ನ 1 ಮಂತ್ ಮಾಡಿ ನಿಮಗೆ ಸ್ಟಮಕ್ ಕೂಡ ಸ್ಟ್ರೆಂಥನ್ ಆಗುತ್ತೆ. ಅಲ್ಲಿ ಎಕ್ಸೆಸ್ ಹೀಟ್ ಇರೋದೆಲ್ಲ ಕಡಿಮೆ ಆಗಿಬಿಟ್ಟು ಜಲತತ್ವ ರೇಸ್ ಆಗುತ್ತೆ. ಅದರಿಂದ ನಿಮ್ಮ ಸ್ಟಮಕ್ ಸ್ಟ್ರೆಂಥನ್ ಆದಾಗ ಗ್ಯಾಸ್ಟ್ರಿಕ್ ಸಮಸ್ಯೆ ತಂತಾನೇ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಫುಡ್ಡಲ್ಲಿ ಮಧ್ಯಾಹ್ನ ಒಂದು ಗ್ಲಾಸ್ ನೀರು ಮಜ್ಜಿಗೆ ತಗೊಳ್ಳಿ. ವಾರದಲ್ಲಿ 3 ದಿವಸ ಮೂಲಂಗಿ ಸೊಪ್ಪು ತಗೋಬೇಕು, ಮೂಲಂಗಿ ತಗೊಳ್ಬೇಕು. ಹಾಗೆ ಜೊತೆಗೆ ಸೌತೆಕಾಯಿ, ಕ್ಯಾರೆಟು, ಮೊಳಕೆ ಕಾಳು, ದೇಸಿ ತುಪ್ಪ ಉಪಯೋಗಿಸಿ ಸ್ವಲ್ಪ ಒಣ ಕೊಬ್ಬರಿ, ಬೆಲ್ಲನ ತಿನ್ನಬೇಕು. ಮತ್ತು ಜೊತೆಗೆ ಬೆಳಗ್ಗೆ 9 ಗಂಟೆ ಒಳಗೆ ತಿಂಡಿ ತಿನ್ನಬೇಕು. ತುಂಬ ಲೇಟಾಗಿ ತಿಂಡಿ ತಿನ್ನೋದ್ರಿಂದ ಅಲ್ಲಿ ಸ್ಟಮಕ್ ಎಕ್ಸೆಸ್ ಹೀಟ್ ಆಗುತ್ತೆ. ನಾನು ಹೇಳಿರೋ ರೆಮಿಡಿನೆಲ್ಲ ಫಾಲೋ ಮಾಡಿ, ತಮ್ಮ ಅನುಭವನ ಕಮೆಂಟಲ್ಲಿ ಶೇರ್ ಮಾಡಿ. Thank you.